ಮಕ್ಕಳಲ್ಲಿ ಮತ್ತು ಯುವಕರಲ್ಲಿ ಕನ್ನಡ ಪುಸ್ತಕಗಳನ್ನ ಓದುವ ಹವ್ಯಾಸ ಮೂಡಿಸೋದಾದ್ರೂ ಹೇಗೆ? ಯಾಕೆಂದ್ರೆ ಓದೋ ಹವ್ಯಾಸವೇ ಕಡಿಮೆ ಆಗ್ತಾ ಇದೆ.
ಹೌದು.
ಎಲ್ಲರೂ ಮೊಬೈಲ್, ಜಂಗಮವಾಣಿಯಲ್ಲಿ ಸಂಪೂರ್ಣ ತಲ್ಲೀನರಾಗಿ ಆಟಗಳನ್ನ ಆಡ್ಕೊಂಡಿರ್ತಾರೆ. ಅವ್ರಿಗೆ ಓದೋ ಕಡೆಗೆ ಗಮನ ಆಗೋ ತರ ಮಾಡಿ ಪುಸ್ತಕಗಳನ್ನು ಓದೋ ಮಾಡೋ ರೀತಿ ಮಾಡೋದಾದ್ರೂ ಹೇಗೆ?
ಇದ್ರಲ್ಲಿ ನೀವು ತಂದಿರೋದ್ರಲ್ಲಿ ಎರಡು ವಿಷಯಗಳಿದೆ. ಒಂದು, ತಂತ್ರಜ್ಞಾನ, ಮೊಬೈಲ್ ಇತ್ಯಾದಿಗಳಿರೋದ್ರಿಂದ ಓದಿನ ಕಡೆ ಗಮನ ಹೋಗ್ತಾ ಇಲ್ಲ ಅನ್ನೋದು. ಇನ್ನೊಂದು, ಕನ್ನಡದ ಪುಸ್ತಕಗಳನ್ನ ಮಕ್ಕಳು ಓದೋದಕ್ಕೆ ಹಿಂದೇಟಾಕ್ತಾರೆ, ಓದಲ್ಲ ಅನ್ನೋದು.
ಓದಬೇಕು. ಹೌದು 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 ಹೌದು.
ಎರಡು. ಒಂದು, ಭಾಷೆ ಮೇಲೆ ಮತ್ತೆ ನಾನು ಅದನ್ನೇ ಮತ್ತೆ ಮತ್ತೆ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಭಾಷೆ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ಪುಸ್ತಕದ ತನಕ ಹೋಗಕ್ ಆಗಲ್ಲ, ಅವ್ರು ಓದೋದಿಕ್ಕೆ ಪಠ್ಯ ಪುಸ್ತಕಗಳನ್ನೇ ಓದೋದಕ್ಕಾಗಲ್ಲ.
ನಿಜ ನಿಜ.
ಹಾಗಾಗಿ ಅದು ಬರ್ಲೇಬೇಕು. ಅದಾದ್ಮೇಲಿಂದ ತರಗತಿಯಲ್ಲಿ ಒಂದ್ 10 ಪುಸ್ತಕಗಳನ್ನ, ಒಂದ್ 10 15 ಕತೆ ಪುಸ್ತಕಗಳನ್ನ ತಂದಿಡೋದು. ನೋಡಿ, ಈಗ ಒಂದೇ ಪಾಠ ಟೆಕ್ಸ್ಟ್ ಬುಕ್ ಇರುತ್ತೆ, ಪಠ್ಯ ಪುಸ್ತಕ ಒಂದನ್ನೇ ಇಟ್ಟಿರ್ತಾರೆ, ಅದನ್ನೇ ಮಾಡೋದು.
ಹೌದು
ಮಕ್ಳಿಗೆ ಏನಂದ್ರೆ ಕನ್ನಡ ಅಂದ್ರೆ ಇದು ಅನ್ನುವಂಥದ್ದು.
ಹೌದು.
ಅದೇ ನೀವು 10 ಪುಸ್ತಕ ಇಟ್ಟು ಇವತ್ತಿನ ದಿನ ಕ್ಲಾಸಲ್ಲಿ ನಾವು ಲೈಬ್ರರಿ ಇದೆ ನೋಡಿ ಮಕ್ಳೇ, ಅದನ್ನ ತಗೊಂಡ್ ಬಂದು ಓದಿ, ಅದ್ರದ್ದು ಏನೋ ಒಂದ್ ಚಿತ್ರ ಬಿಡಿಸಿ, ಅಥವಾ ಅದ್ರ ಹಿಂದೆ ಒಂದೆರಡು ಪ್ರಶ್ನೆಗಳನ್ನ ಕೊಟ್ಟಿದೆ ಅದಕ್ಕೆ ಉತ್ತರ ಬರೀರಿ, ಇಲ್ಲ ಈ ಕಥೆಯನ್ನ ನಿಮ್ದೇ ಮಾದರಿಯಲ್ಲಿ ಬರೀರಿ, ನಿಮ್ದೇ ಇದ್ರಲ್ಲಿ ಸ್ವಂತ ವಾಕ್ಯಗಳಲ್ಲಿ ಬರೀರಿ.
ಅದು
ಈ ರೀತಿಯಾಗಿ ಉತ್ತೇಜನ ಮಾಡ್ತಾ ನಿಧಾನವಾಗಿ ಅವ್ರನ್ನ ಓದಿನ ಕಡೆಗೆ ಸೆಳಿಬೇಕಾಗತ್ತೆ.
ಹ್ಮ್.
ಇದೊಂದು. ಆಮೇಲೆ ನೀವು ಇವರು ಯುವಕರ ಬಗ್ಗೆನೂ ಹೇಳಿದ್ರಿ.
ಹೌದು
ಕಾಲೇಜ್ಗೆ ಹೋಗಿರುವಂತ ವಿದ್ಯಾರ್ಥಿಗಳು ಇವತ್ತು ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ ಕನ್ನಡ ಓದೋವಂತ ಒಂದು ಪರಿಸ್ಥಿತಿ ಬಂತು.
ಹೌದು ಹೌದು. ಅದೊಂದು ದೌರ್ಭಾಗ್ಯ.
ಕಾಲೇಜ್ ಪ್ರಾಧ್ಯಾಪಕರನ್ನ ಕೇಳಿದ್ರೆ ಅವರು ಸ್ಕೂಲಿನ ಶಾಲೆ ಕಡೆ ತೋರಿಸ್ತಾರಲ್ವಾ, ಅಲ್ಲಿ ಅವ್ರೇನೋ ಸರಿಯಾಗಿ ಕಲ್ತ್ ಬಂದಿಲ್ಲ, ಇಲ್ಲಿ ನಾವೇನ್ ಮಾಡೋಣ, ಇಲ್ಲಿ ಪರೀಕ್ಷೆಗೋಸ್ಕರ ನಾವು ಟೆಕ್ಸ್ಟ್ ಬುಕ್ ಮಾಡ್ಬೇಕು ಅಂತ ಹೇಳಿ.
ಹೌದು.
ಅಲ್ಲಿ ನನಗನ್ಸುತ್ತೆ ಹೆಚ್ಚು ಹೆಚ್ಚು ಕತೆಗಳನ್ನ, ಒಳ್ಳೊಳ್ಳೆ ನಮ್ಮ ಹಳೆಯ ಕತೆಗಳನ್ನ, ಸಾಹಿತ್ಯಗಳನ್ನ ಅಲ್ಲಿ ಹಂಚ್ಕೊಳ್ಳೋದು, ಬರೀ ಪಠ್ಯಗಳನ್ನ ಮಾಡ್ದೆಲೆ. ಎಷ್ಟೋ ಸಲ ವಾಸುಕಿಯವರೇ, ನಾನು ಈ ಪಠ್ಯ ಪುಸ್ತಕಗಳನ್ನ ನೋಡಿದಾಗ ಕಾಲೇಜ್ ಇರ್ಬೋದು, ಶಾಲೆ ಇರ್ಬೋದು, ವಿಷಯಗಳು ತುಂಬಾ ಆಸಕ್ತಿಯುತವಾಗಿರಲ್ಲ, ತುಂಬಾ ಒಂಥರ ಬೋರಿಂಗ್ ಅನ್ಸೋ ರೀತಿನಲ್ಲಿ ಇರುತ್ತೆ.
ಹ್ಮ್
ಅವ್ರು ಕನೆಕ್ಟ್ ಮಾಡ್ಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಅವ್ರನ್ನ ನಾವು ಅಂದು ಏನು ಪ್ರಯೋಜನ ಇಲ್ಲ. ಅದು ಮೊದ್ಲಲ್ಲಿ ಸರಿ ಹೋಗ್ಬೇಕು ಅಂತ ನಾವು ಮಾತಾಡಿದೀವಿ.
ಹ್ಮ್.
ಅದ್ರ ಜೊತೆಗೆ ಬೇರೆ ಬೇರೆ ಕತೆಗಳನ್ನ ಅವ್ರಿಗೆ ಹೇಳೋದು, ಅವ್ರಿಗೆ ಬರೆಯೋದಕ್ಕೆ ಉತ್ತೇಜನ ಕೊಡುವಂಥದ್ದು, ಕಥಾ ಸ್ಪರ್ಧೆಗಳನ್ನ ಮಾಡೋದು, ಮತ್ತೆ ಅವ್ರದೇ ಮ್ಯಾಗಝೈನ್ ಇರುತ್ತೆ.
ಹಾ.
ಕೆಲವು ಕಾಲೇಜ್ಗಳಲ್ಲಿ ಅದನ್ನೆಲ್ಲ ಮಾಡ್ತಿದ್ದಾರೆ, ಆದ್ರೆ ಕೆಲವೇ ಕೆಲವು ವಿದ್ಯಾರ್ಥಿಗಳು ಮಾತ್ರ ಭಾಗವಹಿಸ್ತಾರೆ.
ಸಾಲದು ಸಾಲದು.
ಭಾಷಾ ಕ್ಲಬ್ಗಳನ್ನ ಮಾಡ್ಕೊಳ್ಳುವಂಥದ್ದು, ಪ್ರಯೋಗಾಲಯಗಳು, ಇದು ಬಹಳ ಮುಖ್ಯ ವಾಸುಕಿ ಅವರೇ.
ಹಾ.
ಶಾಲೆಗಳಲ್ಲಿ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಲ್ಯಾಂಗ್ವೇಜ್ ಲ್ಯಾಬ್ ಅನ್ನೋದು ಇರ್ಬೇಕು ಅಂತ. ಸರ್ಕಾರ ಕೂಡ ಈ ದೃಷ್ಟಿನಲ್ಲಿ ಮಾಡ್ಬೇಕಾಗತ್ತೆ ನೋಡಿ. ಪ್ಲಾನಿಟೇರಿಯಂ ಮಾಡ್ತಾರೆ ಅಥವಾ ವಿಜ್ಞಾನ ಪ್ರಯೋಗಾಲಯಗಳನ್ನ ಮಾಡ್ತಾರೆ, ಭಾಷಾ ಪ್ರಯೋಗಾಲಯ ಇರ್ಬೇಕು.
ಹೌದು. ಹಾ.
ಏನೇನ್ ಮಾಡ್ಬೇಕು ಅಲ್ಲಿ, ಕೈ ಕೆಲಸಗಳನ್ನ ಮಾಡುವಂಥದ್ದು ಅಥವಾ ಈ ಕೈಯಿಂದ ಆಟ ಆಡುವಂತ ಪರಿಕರಗಳು ಕಲಿಯೋದಿಕ್ಕೆ, ಮತ್ತೆ ತಂತ್ರಜ್ಞಾನವನ್ನ ಬಳಸಿ ಮಾಡುವಂಥದ್ದು.
ಹ್ಮ್ ಹ್ಮ್.
ಈಗಾಗಲೇ ನಾವು ಹೇಳ್ದಂಗೆ ಬೋರ್ಡ್ ಗೇಮ್ಸ್ ಮಾಡ್ತೀವಿ, ಅದಿರ್ಬೋದು.
ಹಾ.
ಅಥವಾ ಹಳೆ ನಮ್ಮ ಸಾಹಿತಿಗಳು, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅವ್ರ ಬಗ್ಗೆ ವಿವರ ಇರುವಂತದ್ದು.
ಹಾ.
ಆ ತರದ್ ಬೇಕಾದಷ್ಟು ಮಾಡೆಲ್ಸ್ ಗಳನ್ನ ಮಾಡಿಸ್ಬೋದು. ಅದನ್ನ ಆ ರೀತಿ ಆದಾಗ ಏನಾಗುತ್ತೆ ಅಂದ್ರೆ ಮಕ್ಕಳನ್ನ ಅಲ್ಲಿ ಕರ್ಕೊಂಡೋಗಿ ತೋರ್ಸೋ ಅಂತದ್ದು, ಆಗಾಗ ಪೋಷಕರು ಕರ್ಕೊಂಡ್ ಹೋಗ್ಬೋದು, ಇಲ್ಲ ಶಾಲೆಯಿಂದ ಕರ್ಕೊಂಡ್ ಹೋಗ್ಬೋದು. ಇಂಥ ಪ್ರಯತ್ನಗಳು ನಮ್ಮಲ್ಲಿ ಎಲ್ಲೂ ನಡೀತಾ ಇಲ್ಲ.
ಇಲ್ಲ, ನಿಜವಾಗ್ಲೂ ಭಾಷಾ ಪ್ರಯೋಗಾಲಯ ಒಳ್ಳೆಯ ಆಲೋಚನೆ. ನಮ್ಮ ವೀಕ್ಷಕರಲ್ಲಿ ಯಾರಾದರೂ ಖಾಸಗಿ ಶಾಲೆ ಅಥವಾ ಮುಖ್ಯೋಪಾಧ್ಯಾಯರುಗಳು ನೋಡ್ತಾ ಇದ್ರೆ ಇದಕ್ಕೆ ಪೂರಕವಾಗಿ ಏನಾದ್ರು ಮಾಡಬಹುದಾ ಅಂತ ಯೋಚನೆ ಮಾಡಬಹುದು.
ಒಂದು ಶಾಲಾ ಮಟ್ಟದಲ್ಲಿ, ಇನ್ನೊಂದು ಸಮುದಾಯದ ಮಟ್ಟದಲ್ಲಿ ಮಾಡುವಂಥದ್ದು.
ಹೌದು, ಮಾಡ್ಬೋದು. ಹೌದು ಹೌದು ಹೌದು. ಈಗ ಇರ್ತಕ್ಕಂಥ ಗ್ರಂಥಾಲಯಗಳಲ್ಲೂ ಕೂಡ ಅದರ ವ್ಯವಸ್ಥೆಯನ್ನ ಮಾಡಿದ್ರೆ ಬಹುಶಃ ಅದು ಒಂದು ಆಸಕ್ತಿಯನ್ನು ಹುಟ್ಟಿಸೋದಕ್ಕೆ ದಾರಿಯಾಗುತ್ತೆ ಅಂತ ಭಾವಿಸ್ತೇನೆ. ಈಗ ತಾನೇ ಪುಸ್ತಕಗಳ ಬಗ್ಗೆ ಮಾಡ್ತಾ ಇದ್ವಿ. ಇದಾದ ತಕ್ಷಣ ನಮ್ಮ ನೆನಪಿಗೆ ಬರೋದು ಸಾಹಿತಿಗಳು. ಕನ್ನಡವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸಾಹಿತಿಗಳ ಪಾತ್ರ ಏನು?
ನಮ್ಮಲ್ಲಿ ಅಂತ ಎಲ್ಲ ಭಾಷೆಗಳಲ್ಲೂ ಒಂದು ವಿಚಾರ ಅಂದ್ರೆ, ಸಾಹಿತಿಗಳು ಭಾಷೆಗೆ ಒಂದ್ ರೀತಿ ಅವರ ಆಧಾರ ಸ್ತಂಭಗಳಿದ್ದ ಹಾಗೆ ಅನ್ನುವಂಥದ್ದು ಅಲ್ವಾ?
ಹೌದು ಹೌದು
ಅವರು ಬರವಣಿಗೆ ಬರೀತಾರೆ, ಕತೆ ಬರೀತಾರೆ, ಕಾದಂಬರಿ ಬರೀತಾರೆ, ಅದು ಪ್ರಶಸ್ತಿಗಳು ಬರುತ್ತೆ, ಗುರುತಿಸ್ತಾರೆ, ಹೀಗೆಲ್ಲ ಇರುತ್ತೆ. ಅವರು ಸಾಕಷ್ಟು ಸಾಹಿತಿಗಳು ಅಂದ್ರೆ ಸಾಮಾನ್ಯವಾಗಿ ಬಹುತೇಕರು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಅನಿಸಿದ್ದನ್ನ, ಅವ್ರ ಭಾವನೆಗಳನ್ನ ಅವರು ಭಾಷೆಯ ಮೂಲಕ ವ್ಯಕ್ತಪಡಿಸಿರ್ತಾರೆ.
ಹೌದು.
ಅಥವಾ ಅವ್ರು ಯಾವ್ದೋ ಒಂದು ಅಧ್ಯಯನವನ್ನ ಮಾಡಿ ಅದರದ ಒಂದು ಫಲಿತಾಂಶಗಳನ್ನ ತಾವೇನ್ ಅಧ್ಯಯನ ಮಾಡಿರ್ತಾರೆ ಅದನ್ನ ಅಭಿವ್ಯಕ್ತಗೊಳಿಸಿರ್ತಾರೆ.
ಹೌದು.
ಇದೆಲ್ಲಾನು ಸ್ವಂತ ಆಸಕ್ತಿಯಿಂದ ಮಾಡುವಂತ ವಿಚಾರಗಳು.
ನಿಜ.
ಆದ್ರೆ ಮಕ್ಕಳ ಸಾಹಿತ್ಯನ ಬರೆಯುವಂತ ಸಾಹಿತಿಗಳು ತುಂಬಾ ಕಡಿಮೆ, ಮಕ್ಕಳಿಗೋಸ್ಕರ ಮತ್ತೆ ಯುವಕರಿಗೋಸ್ಕರ.
ಹ್ಮ್.
ಈ ನಿಟ್ಟಿನಲ್ಲಿ ಸಾಹಿತಿಗಳು ಕೂಡ ಪ್ರಯತ್ನ ಪಡ್ಬೇಕು.
ಹ್ಮ್.
ಮಕ್ಕಳಿಗೆ ನಾವು ಆಸಕ್ತಿ ಹುಟ್ಬೇಕು ಅಂದ್ರೆ ನೋಡಿ, ಮುಂದಿನ ತಲೆಮಾರು ಹೋಗ್ತಾ ಹೋಗ್ತಾ ಪುಸ್ತಕ ಓದೋದೇ ಇಲ್ಲ ಅಂತ ಹೇಳಿದಾಗ ನಾವು ಬೇರೆ ಭಾಷೆಗಳಲ್ಲಿ ಯಾವ ತರ ಪುಸ್ತಕಗಳು ಬಂದಿದೆ ಮಕ್ಕಳಿಗೆ, ಅವ್ರು ಯಾಕೆ ಅದರಿಂದ ಆಕರ್ಷಿತರಾಗಿ ಆ ಪುಸ್ತಕಗಳನ್ನ ಕೊಳ್ತಾರೆ, ಕನ್ನಡ ಪುಸ್ತಕಗಳನ್ನ ಕೊಳ್ಳೋದಿಲ್ಲ, ಅದ್ರಲ್ಲಿ ಏನಂತಹ ವಿಶಿಷ್ಟತೆ ಇದೆ, ಅಥವಾ ಈ ಒಂದು ತಲೆಮಾರನ್ನ ಆಕರ್ಷಣೆ ಮಾಡುವಂತ ಒಂದು ಏನು ಸತ್ವ ಆ ಪುಸ್ತಕಗಳಲ್ಲಿದೆ, ಅಂತಹ ಸತ್ವಗಳನ್ನ ನಾವು ನಮ್ಮ ಭಾಷೆಗೆ ತರಬಹುದೇ?
ಹೌದು. ಹೌದು ಹೌದು ಹೌದು. ಹ್ಮ್. ಹೌದು.
ಈ ತರ ಆಲೋಚನೆಗಳನ್ನ ನಾವು ಮಾಡ್ಬೇಕಾಗತ್ತೆ. ನಾವು ಹೊಸಗನ್ನಡದ ಸಂದರ್ಭದಲ್ಲಿ BM Shri ಅವ್ರ ಬಗ್ಗೆ ಹೇಳಿದಾಗ ಇಂಗ್ಲಿಷ್ ಗೀತೆಗಳ ವಿಚಾರ ಹೇಳ್ತಾ ಇದ್ವಿ, ಕರುಣಾಳು ಬಾ ಬೆಳಕೆ.
ಹೌದು. ಹೌದು ಹೌದು ಹೌದು.
ಸೊ ಈ ಪದ್ಯಗಳನ್ನೆಲ್ಲ ಅವರು ಇಂಗ್ಲಿಷ್ ಕವಿತೆಗಳಿಂದ ತಂದು ಭಾವಾಂತರ ಮಾಡಿ ಬರ್ದಿರುವಂತಹ ಕಾವ್ಯ ಪದ್ಯಗಳು ಎಷ್ಟು ಸುಂದರವಾಗಿದೆ ಅಲ್ಲ.
ಹೌದು. ಹೌದು ಹೌದು ಹೌದು.
ಅವರು ಇಂಗ್ಲಿಷ್ ಕಾವ್ಯಗಳನ್ನ ಓದ್ಲಿಲ್ಲ ಅಂದಿದ್ರೆ ಇಲ್ಲಿ ರೊಮ್ಯಾಂಟಿಕ್ ಕವಿತೆಗಳು ನಾವೇನ್ ಹೇಳ್ತೀವಿ ಅದು ನವೋದಯ ಸಾಹಿತ್ಯ ಬರ್ತಾನೆ ಇರ್ಲಿಲ್ಲ ಅಂತ ಹೇಳ್ಬೇಕಾಗತ್ತೆ.
ಸಾಧ್ಯವೇ ಇಲ್ಲ. ಬರ್ತಾನೆ ಇರಲಿಲ್ಲ. ನೀವು ಕರುಣಾಳು ಬಾ ಬೆಳಕೆ ಹೇಳಿದಾಗ ಎಲ್ಲೋ ಒಂದು ಕಡೆ ನನಗೆ ಓದಿದ ನೆನಪು, ಇವರು ಅದನ್ನ ತರ್ಜುಮೆ ಮಾಡಿದ ಮೇಲೆ ಅದರ ಮೂಲ ಬರಹಗಾರರು ನಾನು ಬರೆದಿದ್ದಕ್ಕಿಂತ ಚೆನ್ನಾಗಿದೆ ಅಂತ BM Shri ಅವರನ್ನ ಹೊಗಳಿದ್ದಾರೆ ಅಂತಾನೂ ಒಂದ್ ಕಡೆ ಓದಿದ ನೆನಪು ನನಗೆ.
ಹೌದು.
ಸೊ ಹೀಗಿರ್ಬೇಕಾದ್ರೆ ನಮ್ಮ ಇಂದಿನ ಸಾಹಿತಿಗಳು ಬೇರೆ ಭಾಷೆಯಲ್ಲಿರ್ತಕ್ಕಂತಹ ಪುಸ್ತಕಗಳನ್ನ ಅಧ್ಯಯನ ಮಾಡಿ ನಂತರದಲ್ಲಿ ಮಕ್ಕಳಿಗಾಗಿ ಪುಸ್ತಕಗಳನ್ನು ಬರಿಬೇಕು ಅಂತ ಅಂತ ಹೇಳ್ತೀರಾ?
ವಿಶಿಷ್ಟ ಪ್ರಯತ್ನಗಳನ್ನ ಮಾಡಬಹುದು.
ಹ್ಮ್.
ಹಾಗಂತ ಎಲ್ಲಾರು ಅನುವಾದ ಮಾಡ್ಬೇಕು ಅಥವಾ ಭಾವಾಂತರ ಮಾಡ್ಬೇಕು ಅಂತ ಏನಿಲ್ಲ. ಆದ್ರೆ ಅಲ್ಲೇನೋ ಒಂದ್ ಸತ್ವ ಇದೆ ಅಲ್ವಾ, ಅದೇನೋ ಅಟ್ರಾಕ್ಟ್ ಮಾಡ್ತಾ ಇದೆ ಮಕ್ಕಳಿಗೆ.
ಹ್ಮ್.
ಈಗ ಸಂಗೀತನೂ ಇರ್ಬೋದು, ಯಾವ್ದೋ ಒಂದ್ ಸಂಗೀತಕ್ಕೆ ಮಕ್ಕಳು ಅಟ್ರಾಕ್ಟ್ ಆಗ್ತಿದ್ದಾರೆ, ಇವಾಗಿನ ಕಾಲದವ್ರು ಆಕರ್ಷಿತರಾಗ್ತಿದ್ದಾರೆ ಅಂದ್ರೆ ಕನ್ನಡದಲ್ಲಿ ಏನೋ ಇಲ್ಲ, ಬೋರಿಂಗ್ ಅನ್ಸ್ತಾ ಇದೆ ಅಂದ್ರೆ, ಹಾಗಂತ ಎಲ್ಲಾನು ಅವರ ಆಸಕ್ತಿ ಪ್ರಕಾರ ಹೋಗ್ಬೇಕು ಅಂತಾನು ಹೇಳ್ತಾ ಇಲ್ಲ.
ಹಾ.
ನಮ್ಮ ಮೂಲ ಏನು ಹೇಳ್ತೀವಿ, ನಮ್ಮ ರೂಟ್ಸ್ ನ, ನಮ್ಮ ಬೇರನ್ನ ಬಿಟ್ಟು ನಾವು ಹೋಗ್ಬೇಕು ಅನ್ನೋಂಥದ್ದು ಅಲ್ಲ. ಆದ್ರೆ ಅದನ್ನ ನಾವು ಅವ್ರ ಆಸಕ್ತಿಯನ್ನೇ ಹಿಡ್ದಿಡ್ಬೇಕಾದ್ರೆ ನಾವು ಅದನ್ನ ಮಾಡುವಂತ ಒಂದ್ ಪ್ರಯತ್ನಗಳನ್ನು ಮಾಡ್ಬೇಕಾಗತ್ತೆ.
ಹ್ಮ್.
ಇಲ್ಲಾಂದ್ರೆ ಅವ್ರಿಗೂ ನಮಗೂನು ಆ ಒಂದ್ ಗ್ಯಾಪ್ ಏನಿದೆ ಅದ್ ಹಾಗೆ ಮುಂದುವರ್ಕೊಂಡು ಹೋಗ್ತಾ ಇರತ್ತೆ ಅಂತ.
ನಿಜ, ನಿಜ.
ಆಮೇಲೆ ಪಠ್ಯಪುಸ್ತಕಗಳನ್ನು ಬರಿಬೇಕಾದ್ರೂ ಅಷ್ಟೇ, ಸಾಹಿತಿಗಳು ಬರ್ದಿರೋದು ಯಾವುದೋ ಒಂದು ಮನಸ್ಥಿತಿಯಲ್ಲಿ ಅವ್ರು ಬರ್ದಿರ್ತಾರೆ, ಅದನ್ನ ಇಲ್ಲಿ ಆರಿಸ್ಕೊಂಡು ತಂದಿಡ್ತಾರೆ ಪಠ್ಯಗಳಲ್ಲಿ.
ಹೌದು. ನಿಜ, ನಿಜ.
ಅದ್ರ ಬದಲು ಸಾಹಿತಿಗಳಿಗೆ ನೀವು ಇಂಥ ಒಂದ್ ಚೌಕಟ್ಟನ್ನ ಕೊಡಿ, ಅಥವಾ ಕತೆ ಇಂಥದ್ ಬೇಕು, ಇಂಥ ಸಾಹಿತ್ಯನ ಮಕ್ಳಿಗೆ ಕೊಡ್ಬೇಕು, ಮಕ್ಳ ದೃಷ್ಟಿಯಿಂದ ನೀವು ಇದನ್ನ ರಚನೆ ಮಾಡ್ಕೊಡಿ ಅಂತ ಹೇಳುವಂಥದ್ದು.
ಹೌದು, ಅತ್ಯುತ್ತಮವಾದ ಆಲೋಚನೆ ಇದು. ಒಂದು ಚೌಕಟ್ಟನ್ನ ಕೊಟ್ಟು ಇದ್ರೊಳಗಡೆನೆ ಆಸಕ್ತಿ ಹುಟ್ಟಿಸ್ಬೇಕು, ಮೌಲ್ಯ ತುಂಬಬೇಕು, ವಿಚಾರಗಳನ್ನ ತಗೊಂಡ್ಬರ್ಬೇಕು. ಒಳ್ಳೆ ಆಲೋಚನೆ ಅದು ನಿಜವಾಗ್ಲೂ ಅದು.
ಇದ್ರ ಬಗ್ಗೆ ನಾನು ಒಂದು ಪದ್ಯದ ಒಂದು ಪಠ್ಯಕ್ರಮದಲ್ಲಿ ಪಠ್ಯದಲ್ಲಿ ಇದ್ದಂತ ಒಂದು ಉದಾಹರಣೆಯನ್ನು ಕೊಡ್ತೀನಿ.
ಹಾ.
ನಾನು ಹೆಸರು ಹೇಳೋದಕ್ಕೆ ಹೋಗೋದಿಲ್ಲ, ಇದೊಂದು ಪದ್ಯ. ಅಲ್ಲೇನಾಗುತ್ತೆ ಅಂತಂದ್ರೆ, ಕಡು ಬಡತನದ ಒಂದು ಹೆಂಗಸು, ಮನೆ ಕೆಲ್ಸಕ್ಕೆ ಬರುವಂತ ಹೆಣ್ಣು ಮಗಳು, ಆಕೆ ತನ್ನ ಮಗಳ ಜೊತೆಗೆ ಕೆಲ್ಸದ ಮನೆಗ್ ಬಂದಿರ್ತಾಳೆ.
ಹಾ.
ಅವ್ರು ಮಧ್ಯಮ ವರ್ಗ ಅಥವಾ ಶ್ರೀಮಂತ ವರ್ಗದವರಾಗಿರ್ತಾರೆ. ಅವ್ರ ಮನೆಯಲ್ಲಿ ಯಾವ್ದೋ ಒಂದು ಹಬ್ಬದ ಸಂಭ್ರಮ ನಡೀತಾ ಇರತ್ತೆ. ಆ ಸಂಭ್ರಮದಲ್ಲಿ ಈ ಪದ್ಯ ಏನ್ ಹೇಳಕ್ ಹೊರಟಿದೆ ಅಂದ್ರೆ, ಈ ಮಗುವಿನ ಗುಡಿಸಿಲಿನಲ್ಲಿ ಸಂಭ್ರಮ ಇಲ್ಲ, ಹಬ್ಬದ ಸಂಭ್ರಮ ಅಲ್ಲಿ ಹಬ್ಬ ಅನ್ನೋದೇ ಇಲ್ಲ.
ಹ್ಮ್. ಹಾ. ಹಾ.
ಇಲ್ಲಿ ತಳಿರು ತೋರಣ, ಬಾಗ್ಲು ತೋರಣ, ಹೊಸ ಬಟ್ಟೆ ಎಲ್ಲವೂ ಇದೆ, ಈ ಮಗುಗಿಲ್ಲ ಅಂತ.
ಹಾ.
ನಾನ್ ಹೇಳೋದೇನಂದ್ರೆ, ಆ ಮಗು ಬಂದಿರೋದೇ ಆ ಪರಿಸರದಿಂದ. ನೀವು ಪಠ್ಯದಲ್ಲೂ ಅದನ್ನ ತುಂಬೋದ್ರಿಂದ ಮಕ್ಕಳ ಮನಸ್ಸಿನಲ್ಲಿ ಏನ್ ಬೇರೂರುತ್ತೆ, ಅಯ್ಯೋ ಭೇದ ಭಾವನೂ ಆಗುತ್ತೆ, ಬರುತ್ತೆ.
ಹೌದು. ಜೊತೆಗಲ್ಲಿ ಭೇದ ಭಾವನೆ ಮಾಡಿದಾಗ ಆಗ್ಬಿಡುತ್ತೆ. ಶ್ರೀಮಂತ ಬಡವ, ಭಾಷೆಗೆ ಎಲ್ಲರೂ ಒಂದೇ.
ಒಂದು ಭೇದ ಭಾವ ಖಂಡಿತ ಬರುತ್ತೆ. ಆ ಮಗುವಿನ ಮನಸ್ಸಿಗೆ ನಮ್ ಪರಿಸ್ಥಿತಿ ಹೀಗೆ ಇರೋದು, ಅದನ್ನ ಬರ್ದಿದ್ದಾರೆ, ಅಯ್ಯೋ ನೋಡ್ ನಾವಿಷ್ಟೇ ಅನ್ನೋಂಥ ನಿರಾಶಾ ಭಾವ ಬರ್ಬೋದು.
ಹಾ.
ಇನ್ನೊಂದು, ಮಧ್ಯಮ ವರ್ಗದ ಶ್ರೀಮಂತ ಮಕ್ಕಳು ಓದಿದ್ರೆ ಅವ್ರ ಬಗ್ಗೆ ಕನಿಕರ ಮೂಡ್ಬೋದು, ಅಥವಾ ಅಯ್ಯೋ ಬಿಡು ಅನ್ನೋಂಥ ತಾತ್ಸಾರ ಬರ್ಬೋದು ಅಷ್ಟೇ ಹೊರತು ಬೇರೆ ಇನ್ನೇನು ಇದರಿಂದ ಬದಲಾವಣೆ ಸಾಧ್ಯ ಇಲ್ಲ.
ಹೌದು, ಹೌದು. ಹೌದು.
ಅದೇ ನೀವು ಅದೇ ವಿಷಯನ ನೀವ್ ಹೇಳಿ, ಈ ಮಗುವಿನ ಪರಿಸ್ಥಿತಿ ಈ ತರ ಇದೆ, ಆ ತಾಯಿಯಾದವಳು ತುಂಬಾ ಸ್ವಾಭಿಮಾನಿ ಅಲ್ವಾ, ಬೇರೆ ಯಾವ್ದು ತಪ್ಪು ಕೆಲ್ಸ ಮಾಡ್ದೇಲೆ ತನ್ನ ಮಕ್ಕಳನ್ನ ಬೆಳೆಸ್ಬೇಕು ಅಂತ ಹೇಳಿ ಈ ಮನೆಗ್ ಬಂದ್ ಕೆಲ್ಸ ಮಾಡ್ತಾ ಇದ್ದಾಳೆ.
ಹೌದು, ಹೌದು. ನಿಜ.
ನೀವೇನ್ ಮಾಡ್ಬೇಕು, ಆ ಮಕ್ಕಳು ಅನುಕೂಲವಾಗಿರುವಂತಹ ಮನೆಯ ಪೋಷಕರು ಆ ಮಕ್ಕಳಿಗೆ ತಗೊಂಡೋಗಿ ಹೊಸ ಬಟ್ಟೆ ಕೊಡಿ ಮಕ್ಕಳಿಗೆ, ನಿಮ್ಮ ಮನೆಯಲ್ಲೂ ಸಂಭ್ರಮದ ಆಚರಣೆ ಮಾಡಿ, ನಮ್ಮ ಮನೆಗ್ ಬನ್ನಿ, ಈ ಮಕ್ಕಳ ಜೊತೆಗೆ ಆಟ ಆಡಿ ನೀವು.
ಹೌದು.
ಈ ರೀತಿ ಒಂದು ಮಾಡಿದಾಗ ಸಮಾನತಾ ಭಾವ ಬೆಳೆಯುತ್ತೆ.
ಹೌದು.
ಆ ಒಂದು ಏನ್ ಹೇಳ್ತೀವಿ ಕೀಳರಿಮೆ ಅನ್ನೋದನ್ನ ನಾವು ಮೂಡ್ಸೋಕೆ ಅವಕಾಶ ಇರೋದಿಲ್ಲ.
ಹೌದು. ಹೌದು.
ಹೌದು, ನಿಜ.
ಇಂತಹ ವಿಚಾರಗಳನ್ನ ಬಹಳ ಸೂಕ್ಷ್ಮ ಮಟ್ಟದಲ್ಲಿ ವಿಚಾರ ಮಾಡ್ಬೇಕಾಗತ್ತೆ ಅಂತ ಅನ್ಸುತ್ತೆ.
ಹೌದು, ಧನಾತ್ಮಕ ದೃಷ್ಟಿಕೋನ, ಧನಾತ್ಮಕವಾಗಿದ್ದರೆ ಅವರ ಆಲೋಚನೆ ಬರವಣಿಗೆಯಲ್ಲೂ ಕೂಡ ಯಾವಾಗಲೂ ಧನಾತ್ಮಕವಾಗಿ ಅವ್ರು ಕೊಡ್ತಾ ಹೋದ್ರೆ ಬಹುಶಃ ಈ ಥರದ ಭೇದ ಭಾವಗಳು ಮಕ್ಕಳಿಗೂ ಕಾಣಿಸಿ ಬರಲ್ಲ ಅನ್ಸುತ್ತೆ.
ಹೌದು. ಹ್ಮ್.
ಹಾಗೆ ಮಕ್ಕಳು ಕಲಿಯೋಕ್ಕೂ ಸಿದ್ಧವಾಗಿರ್ತಾರೆ ಎಷ್ಟೋ. ಆದ್ರೆ ಎಷ್ಟೋ ಖಾಸಗಿ ಶಾಲೆಗಳಲ್ಲಿ ಒಂದಷ್ಟು ಯಾವುದೋ ರಿಸ್ಟ್ರಿಕ್ಷನ್, ನಿರ್ಬಂಧನೋ ಏನೋ ಹಾಕಿರ್ತಾರೆ. ಹಾಗಾಗಿ ಖಾಸಗಿ ಶಾಲೆಗಳಲ್ಲಿ ಭಾಷಾ ವಿಷಯದಲ್ಲಿ ಮಕ್ಕಳಿಗೆ ಮುಕ್ತ ವಾತಾವರಣವನ್ನು ನಿರ್ಮಿಸೋದಾದ್ರೂ ಹೇಗೆ?
ಮುಖ್ಯವಾಗಿ ಇಲ್ಲಿ ಇಂಗ್ಲಿಷ್ ಪ್ರಾಮುಖ್ಯತೆ, ಇಂಗ್ಲಿಷ್ ಇದೆ ಅನ್ನೋದನ್ನ ತುಂಬಾ ತೋರಿಸೋ ಅಂಥದ್ದು.
ತುಂಬಾನೇ ಇರುತ್ತೆ, ತುಂಬಾನೇ ಇರುತ್ತೆ.
ಮತ್ತೆ ಕನ್ನಡದಲ್ಲಿ ಬೇಡ ಮಾತಾಡೋದು. ಅವ್ರ ಉದ್ದೇಶ ಏನಿರುತ್ತೆ ಅಂದ್ರೆ, ಒಂದ್ ತರಗತಿಯಲ್ಲಿ ಎಲ್ಲಾ ಭಾಷೆಯ ಮಕ್ಕಳು ಇರ್ತಾರೆ, ಅವ್ರವ್ರ ಭಾಷೆಯಲ್ಲಿ ಅವ್ರವ್ರು ಮಾತಾಡಿದ್ರೆ ಸರಿ ಹೋಗಲ್ಲ ಅನ್ನೋದು ಇರ್ಬೋದು. ಆದ್ರೆ ಅಲ್ಲೆಲ್ಲೋ ನಾಲ್ಕು ಭಾಷೆನ ಕಲಿಯುವಂತ ಅವಕಾಶನ ನಾವು ತೆಗಿತಾ ಇದೀವಿ ಅಂತ, ಕೊಡ್ತಾ ಇಲ್ಲ ಅವ್ರಿಗೆ ಅಂತ ಅನ್ಸುತ್ತೆ.
ಹೌದು, ಹೌದು,
ಹಾಗಾಗಿ ಯಾವಾಗ್ಲೂ ಇಲ್ಲದೆ ಹೋದ್ರೂ ಕೂಡ ಕೆಲವು ಸಲ ಭಾರತೀಯ ಭಾಷೆಗಳನ್ನ ಮಾತಾಡೋದಕ್ಕೋಸ್ಕರ ಕೆಲವು ಸಮಯನ ಕೊಡುವಂಥದ್ದು, ಅಥವಾ ಮಕ್ಳು ಮಾತಾಡಿದ್ರೆ ಅದನ್ನ ತೀರಾ ಅಲ್ಲೇನೆ ನಾವು ನಿಲ್ಲಿಸ್ದಲೆ ಮಾತಾಡ್ಲಿ ಅವ್ರ ಭಾಷೆನಲ್ಲಿ ಅನ್ನುವಂತ ಒಂದು ಸ್ವಾತಂತ್ರ್ಯನ ಕೊಡ್ಬೇಕಾಗತ್ತೆ.
ಹೌದು, ಹೌದು,
ಹಿಂದಿನ ಕಾಲದಲ್ಲೆಲ್ಲ ಏನಿತ್ತು ಅಂದ್ರೆ, ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಓದಿದ್ರು ಕೂಡ ಎಷ್ಟೋ ಶಾಲೆಗಳಲ್ಲಿ ಕನ್ನಡದಲ್ಲಿ ಮಾತಾಡ್ತಾ ಇದ್ರು ಮಕ್ಳೆಲ್ಲಾನು.
ಹೌದು,
ಅದನ್ನ ತುಂಬಾ ಬಲವಂತವಾಗಿ ನಿಲ್ಸೋಂತ ಪ್ರಯತ್ನ ಆಗ್ತಿರ್ಲಿಲ್ಲ. ಆದ್ರೆ ಈಗ ನಾನು ಸುಮಾರು ಕಡೆ ಕೇಳ್ದಂಗೆ ಕನ್ನಡದಲ್ಲಿ ಮಾತಾಡ್ಬೇಡ, ಇದು ಇಂಗ್ಲಿಷ್ ಮಾಧ್ಯಮ ಶಾಲೆ ಅನ್ನುವಂಥದ್ದು, ಈ ತರದನ್ನ ಎಲ್ಲೋ ಮಕ್ಕಳಲ್ಲಿ ಬಿತ್ತುತ್ತಾ ಇದೀವಿ. ಆಗ ಅವರು ಶಾಲೆಯಿಂದ ಹೊರಗಡೆ ಬಂದ್ರು ಕೂಡ ಬರೀ ಇಂಗ್ಲಿಷ್ ಅಲ್ಲೇ ಮಾತಾಡ್ತಾರೆ.
ಹೌದು. ಇದನ್ನ ನಾನು ಗಮನಿಸಿದ್ದೀನಿ, ಇದು ಆಗ್ತಾ ಇದೆ. ಈ ಥರದ್ದು ಆಗ್ಬಾರ್ದು. ಮಕ್ಕಳಿಗೆ ಅವ್ರದ್ದೇ ಮಾತೃಭಾಷೆಯಲ್ಲಿ ಅವ್ರು ಮಾತಾಡೋ ಥರ ಆದ್ರೆ, ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸೋ ಥರ ಆದ್ರೆ ಬಹುಶಃ ಅದರ ಮೂಲಕ ಬೇರೆ ಭಾಷೆಗಳ ಆಸಕ್ತಿನೂ ಬೆಳೆಯುತ್ತೆ.
ಖಂಡಿತ ಬೆಳೆಯುತ್ತೆ. ಆಮೇಲೆ ಇದು ಖಾಸಗಿ ಮತ್ತೆ ಸರ್ಕಾರಿ ಶಾಲೆ ಅನ್ನೋದಕ್ಕಿಂತ ನಮ್ಮಲ್ಲಿ ವಾಸುಕಿಯವರೇ, ನಾನು ಗಮನಿಸಿರೋ ತರ ಭಾಷೆಯನ್ನ ಕಲಿಸುವಂತಹ ಉದ್ದೇಶ ಮತ್ತೆ ಆ ಮಾದರಿಗಳಲ್ಲೇ ನಾವೆಲ್ಲೋ ಎಡವಿದೀವೇನೋ ಅಂತ ಅನ್ನಿಸ್ತಾ ಇದೆ.
ಹೌದು,
ಎರಡು ಭಾಷೆ, ದ್ವಿಭಾಷೆ. ಈಗ ನೋಡಿ, ಬೇರೆ ದೇಶಗಳಲ್ಲಾದ್ರೆ ಈ ತುಂಬಾ ಭಾಷೆಗಳು, ಮೂರನೇ ಭಾಷೆ ಪ್ರಶ್ನೆ ಅಷ್ಟಾಗಿ ಬರೋದೇ ಇಲ್ಲ ಅವ್ರಿಗೆ. ಪ್ರಥಮ ಭಾಷೆ ಅವರ ಮಾತೃಭಾಷೆ ಆಗಿರುತ್ತೆ, ಎರಡನೇ ಭಾಷೆನ ಒಂದ್ 5ನೇ ಕ್ಲಾಸ್ ಅಂತ ಕಲಿಸ್ಕೊಡ್ತಾರೆ.
ಹೌದು.
ಅಲ್ಲೂ ಕೂಡ ಅವರು ಮಾತುಗಾರಿಕೆಯಿಂದ ಶುರು ಮಾಡಿ ಕಲಿಸ್ತಾರೆ.
ಹಾ,
ಸ್ವಲ್ಪ ತಡವಾಗಿ ಆದ್ರೂ ಅದನ್ನ ಮಾಡ್ತಾರೆ ಅವರು. ಆದ್ರೆ ನಮ್ಮಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ನಾವು ಶ್ರೇಣಿ ಕೊಟ್ಟಿದೀವಲ್ಲ, ಪ್ರಥಮ, ದ್ವಿತೀಯ, ತೃತೀಯ, ಇದೇನೇ ಸರಿಯಾಗಿಲ್ಲ ಅಂತ ನಾ ಹೇಳೋದು. ಇದ್ರ ಬಗ್ಗೆ ನಾವು ಮುಂದಿನ ಒಂದ್ ಸಂಚಿಕೆನಲ್ಲಿ ನಾವು ಮಾತಾಡೋಣ ಸುದೀರ್ಘವಾಗಿ.
ಹ್ಮ್,
ಆದ್ರೆ ಇಂತಹ ಒಂದ್ ವ್ಯವಸ್ಥೆಯಿಂದ ಏನಾಗುತ್ತೆ ಅಂತಂದ್ರೆ, ಮಕ್ಕಳಲ್ಲಿ ಎಲ್ಲೋ ಕನ್ನಡ ಅಂದ್ರೆ ಅದಷ್ಟೊಂದು ಮುಖ್ಯ ಅಲ್ವೇನೋ,
ಅನ್ನಿಸ್ಬಿಟ್ಟಿದೆ.
ಮುಖ್ಯವಾಗಿ ಖಾಸಗಿ ಶಾಲೆಗಳಲ್ಲಿ.
ಹೌದು,
ಮತ್ತೆ ಸರ್ಕಾರಿ ಶಾಲೆಗಳಲ್ಲೂ ಈಗ ಇಂಗ್ಲಿಷ್ ಮಾಧ್ಯಮ ಇದೆಯಲ್ಲ.
ಹೌದು, ಅಲ್ಲೂ ಪ್ರಾರಂಭ ಮಾಡಿದಾರಲ್ಲ.
ಬಹಳಷ್ಟು ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಇದೆ, ದ್ವಿಭಾಷದ ಪಠ್ಯಪುಸ್ತಕಗಳಿದೆ.
ಹೌದು.
ಪಠ್ಯಪುಸ್ತಕದಲ್ಲಿ ಎರಡು ಭಾಷೆ, ಎರಡು ಭಾಷೆನೂ ಮಕ್ಕಳಿಗೆ ಚಂದವಾಗಿ ಬರ್ಬೇಕು, ಚೆನ್ನಾಗಿ ಕಲ್ಸಿರ್ಬೇಕು ಎರಡು ಭಾಷೆ.
ಹೌದು.
ಆಗ ಅದೊಂಥರ ಅದಕ್ಕೊಂದು ಅರ್ಥ ಇದೆ ಅಂತ ಅನ್ಸುತ್ತೆ.
ನಿಜ. ಹೌದು.
ಹಾಗಾಗಿ ಈ ಖಾಸಗಿ ಶಾಲೆಗಳಲ್ಲಿ ಶಿಕ್ಷಕರಿಗೂ ಅವ್ರಿಗೆ ಆಡಳಿತ ಮಂಡಳಿಯವ್ರಿಗೆ ಅವ್ರಿಗೆ ಸಹಕಾರವನ್ನ ಕೊಡೋದು, ಅವ್ರಿಗೆ ಸ್ವಲ್ಪ ಸ್ವಾತಂತ್ರ್ಯ ಕೊಡೋದು, ತರಗತಿಗಳಲ್ಲಿ ಭಾಷೆಯ ವಿಷಯದಲ್ಲಿ ಬರೀ ಕೇವಲ ಪರೀಕ್ಷಾ ದೃಷ್ಟಿಯಿಂದ ಮಾಡದೆ ಈ ರೀತಿ ಒಂದು ವಾತಾವರಣನ ಸೃಷ್ಟಿ ಮಾಡ್ಬೇಕಾಗತ್ತೆ.
ಹೌದು. ಹೌದು. ಹಾಗೆ ನಾನು ಅವಾಗಲೇ ಮಾತಾಡ್ತಾ ಮೊಬೈಲು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ತಂತ್ರಜ್ಞಾನ ಅನ್ನೋದು ಬಂತಲ್ಲ ಮಧ್ಯದಲ್ಲಿ. ಹಾಗಾಗಿ ಕನ್ನಡೆಯ ನುಡಿಯ ಬಗ್ಗೆ, ನುಡಿಯ ಕುರಿತಾಗಿ ತಂತ್ರಜ್ಞಾನದ ಪಾತ್ರವೇನು?
ತಂತ್ರಜ್ಞಾನ ಈಗ ಜಗತ್ತಿನಾದ್ಯಂತ ಇದೆ. ನಾವು ಜಾಗತೀಕರಣದ ಬಗ್ಗೆ ಮಾತನಾಡುವಾಗ ತಂತ್ರಜ್ಞಾನ ಬಿಟ್ಟು ನಮ್ಮ ಜೀವನವನ್ನ ನಾವೀಗ ಕಲ್ಪಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ
ಹೌದು. AI ಬಂದ್ಬಿಟ್ಟಿದೆ, ಕೃತಕ ಬುದ್ಧಿಮತ್ತೆಯಲ್ಲಿ ಕೂತಿದೀವಿ ನಾವು ಆಲ್ರೆಡಿ.
ಅಲ್ವಾ? ಕೃತಕ ಬುದ್ಧಿಮತ್ತೆಗೆ ಬಂದಿದೀವಿ. ಹಾಗಾಗಿ ನಾವು ನಮ್ಮಲ್ಲಿ ನಾನು ಗಮನಿಸಿರೋ ಹಾಗೆ ಶಿಕ್ಷಕರು, ಅದರಲ್ಲೂ ಕನ್ನಡ ಶಿಕ್ಷಕರು ಕಂಪ್ಯೂಟರ್ ಬಳಕೆನೇ ಈ ಕೊರೋನಾ ಸಮಯದಲ್ಲಿ ಹೆಚ್ಚು ಜನ ಅದಕ್ಕೆ ತೆರೆದುಕೊಂಡ್ರು.
ಹೌದು. ನಿಜ. ಹೌದು.
ನನಗೊಂದು ಬಹಳ ಆಶ್ಚರ್ಯದ ವಿಷಯ ಒಂದು, ನಾನು ಓದಿದ್ದೊಂದು 30-35 ವರ್ಷದ ಹಿಂದೆ ಅಂತ ನೋಡಿದಾಗ ಆಗಿನ್ನ ಕಂಪ್ಯೂಟರ್ ಪರಿಚಯ ಅಷ್ಟೇ. ನಮ್ಮ ಬಿ.ಎಡ್ ಅಲ್ಲಿ ಅವಾಗ ತಾನೇ ನಮಗೆ ಅದು ಅರ್ಥ ಆಗ್ತಾ ಇರಲಿಲ್ಲ, ಈ ಪ್ರೋಗ್ರಾಮಿಂಗ್ ಅದೆಲ್ಲ ಒಂದಷ್ಟು ಮಾಡೋರು.
ಹೌದು. ಹೌದು. ಹೌದು.
ನಿಜ ಹೇಳ್ಬೇಕಂದ್ರೆ ಪ್ರಾಯೋಗಿಕವಾಗಿ ನಮ್ ಕಂಪ್ಯೂಟರ್ ಮುಂದೆ ಕೂಡ್ಸಿರ್ಲಿಲ್ಲ, ಒಂದ್ ದಿವ್ಸ ಕೊಡ್ತಾ ಇರ್ಲಿಲ್ಲ.
ಕೊಡ್ತಾ ಇರಲಿಲ್ಲ ಬಿಡಿ. ಕೊಡ್ತಾ ಇರಲಿಲ್ಲ.
ಆ ತರ ಒಂದು ಪರಿಸ್ಥಿತಿ ಇತ್ತು.
ಕೊಡ್ತಾ ಇರಲಿಲ್ಲ. ಹೌದು.
ಆದ್ರೆ ಇವತ್ತಿನ ದಿನ ನನಗೆ ಆಶ್ಚರ್ಯ ಆಗಿದ್ದು ಅಂದ್ರೆ, ಕರೋನಾ ಸಮಯದಲ್ಲಿ ನಾನೊಂದು ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ, ಭಾಷಾ ಮುಖ್ಯಸ್ಥೆ ಕೆಲಸ ಮಾಡ್ತಾ ಇದ್ದಾಗ ಏನಾಯ್ತು ಅಂದ್ರೆ, ಅವ್ರಿಗೆ ಸಂದರ್ಶನ ತಗೋಬೇಕಾಗಿತ್ತು ಆನ್ಲೈನ್ ಅಲ್ಲಿ.
ಹಾ.
ಬಿ.ಎಡ್ ಇಂದ ಹೊರಗಡೆ ಬಂದಿರೋ ಅಂತವ್ರು ತಂತ್ರಜ್ಞಾನವನ್ನ ಬಳಸ್ಕೊಳಕ್ ಅವ್ರಿಗೆ ಗೊತ್ತಿರ್ಲಿಲ್ಲ.
ಹ್ಮ್.
ಅತ್ಯಂತ ಬೇಸಿಕ್ ಆಗಿರೋ ಅಂತದ್ದನ್ನ ಹೇಳ್ತಾ ಇರೋದು.
ಹೌದು.
ಎಲ್ಲೋ ಬೋರ್ಡ್ ಇಟ್ಕೊಳ್ಳೋದು, ಅದ್ರ ಮೇಲೆ ಲೈಟ್ ಬೀಳೋದಿಲ್ಲ, ಈ ರೀತಿ ಎಲ್ಲ ಒಂದು ಇದರಿಂದ ಮಾಡ್ತಾ ಇದ್ರು.
ಹ್ಮ್.
ಹಾಗನ್ಸಿದ್ದು ನಂಗೆ, ಅಂದ್ರೆ ನಮ್ಮ ಜನರೇಷನ್ ಅವರು ಅಥವಾ ಇನ್ನೊಂದ್ ಸ್ವಲ್ಪ ಚಿಕ್ಕವ್ರು ಇರ್ಬೋದು ಅಥವಾ ದೊಡ್ಡವ್ರು ಇರ್ಬೋದು, ಅವ್ರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಆ ಟೈಮಲ್ಲಿ ಹೊಸದಾಗಿ ಕಲ್ತ್ಕೊಂಡೆಲ್ಲ.
ಹೌದು. ನಿಜ. ಹೌದು.
ಆದ್ರೆ ಯುವಕರಿಗೆ ಯಾಕೆ ಕಷ್ಟ ಆಗ್ತಿತ್ತು ಅಂತ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ.
ಹಾ.
ಆನ್ಲೈನ್ ಮಾದರಿ ಸ್ವಲ್ಪ ಹೊಸದಿರ್ಬೋದು, ಆದ್ರೆ ತಂತ್ರಜ್ಞಾನ ಬಳಕೆ ಬರ್ಬೇಕಿತ್ತಲ್ಲ.
ತಂತ್ರಜ್ಞಾನ, ಹಾ. ಹೌದು.
ಅಷ್ಟೊತ್ತಿಗಾಗ್ಲೇ ಮೊಬೈಲ್ ಎಲ್ಲ ಸಾಕಷ್ಟು ಬಳಕೆಗೆ ಬಂದಿತ್ತಲ್ವ, ಇದು ಬಹಳ ಇತ್ತೀಚಿನ ವಿಷಯ ಅಂತ.
ಹೌದು. ಹೌದು. ಹ್ಮ್.
ಹಾಗಾಗಿ ನಾವು ಅಪ್ಡೇಟ್ ಆಗ್ಲೇಬೇಕು. ಮತ್ತೆ ತಂತ್ರಜ್ಞಾನವನ್ನ ಕ್ಲಾಸ್ಗಳಲ್ಲಿ ಬಳಸ್ಕೊಳ್ಳೋ ಅಂಥದ್ದು, ನಾವು PPTಗಳು, ವಿಡಿಯೋಗಳು ಮಾಡುವಂಥದ್ದು.
ಹೌದು.
ಆಮೇಲೆ ಮಕ್ಳಿಗ್ ನೋಡಿ ನಾವು ಅವಕಾಶ ಕೊಡ್ಬೋದು, ಒಂದು ವಿಷಯ ಕೊಟ್ಟು ವಿಡಿಯೋ ಮಾಡ್ಕೊಂಡ್ ಬನ್ನಿ ಅನ್ನೋದು.
ನಿಜ.
ಎಷ್ಟು ಆಸಕ್ತಿ ಇರುತ್ತೆ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳೋದು.
ನಿಜ. ನಿಜ. ನಿಜ.
ನೀವು ಯಾರ ಹತ್ರ ಈಗ ಸಾಮಾನ್ಯ ಏನಾಗುತ್ತೆ, ಕನ್ನಡ ಶಿಕ್ಷಕರು ಅಥವಾ ಬೇರೆ ಕನ್ನಡ ಬರುವಂತವ್ರು ಕೆಲಸ ಮಾಡುವಂತ ಅಮ್ಮಗಳಿರ್ತಾರೆ, ಅವ್ರ ಹತ್ರ ಕನ್ನಡದಲ್ಲಿ ಮಾತಾಡ್ಸ್ಕೊಂಡು ಹೋಗೋದು ಅಥವಾ ಅಂಗಡಿಗಳಿಗೆ ಹೋಗಿ ಮಾತಾಡ್ಸುವಂಥದ್ದು, ಈ ರೀತಿ ಎಲ್ಲ ಮಾಡಿ ವಿಡಿಯೋ ಮಾಡಿ ಅಂತ ಹೇಳಿದ್ರೆ ಮಕ್ಳು ಉತ್ಸಾಹವಾಗಿ ಮಾಡ್ತಾರೆ.
ಖಂಡಿತ ಹೌದು, ಹೌದು.
ಆಮೇಲೆ ಶಿಕ್ಷಕರು ಈ ಆಟಗಳನ್ನ ಮಾಡುವಂಥದ್ದು ತಂತ್ರಜ್ಞಾನದಲ್ಲಿ. ಆಮೇಲೆ ವಾಸುಕಿಯವರೇ, ನಾನು ಗಮನಿಸಿರೋ ತರ ಹೊರಗಡೆನೂ ಕೂಡ ತಂತ್ರಜ್ಞಾನನ ಬಳಸ್ಕೊಂಡು ಈ ಗೇಮ್ಸು ಕನ್ನಡದಲ್ಲಿ ವ್ಯಾಕರಣ ಕಲಿಯೋದಿಕ್ಕಿರ್ಬೋದು, ಇನ್ನೊಂದಿರ್ಬೋದು, ಇಲ್ವೇ ಇಲ್ಲ, ತುಂಬಾ ಅಪರೂಪ ಅಂತ ಹೇಳೋದು.
ತುಂಬಾ ಕಡಿಮೆ ಬಿಡಿ, ತುಂಬಾ ಕಡಿಮೆ, ತುಂಬಾ ಕಡಿಮೆ.
ನೀವು ಒಂದು ಆಪ್ ಬಗ್ಗೆ ಹೇಳ್ತಾ ಇದ್ರಿ ಈ ವಿಷಯಕ್ಕೆ ಬಂದಾಗ.
ಒಂದು ಜಿಲೇಬಿ ಅಂತ ಒಂದು ಮೊಬೈಲ್ ಆ್ಯಪ್ ಇದೆ. ಅದನ್ನ ನಾವು ನಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅದರಲ್ಲಿ ಒಂದಷ್ಟು ಅಕ್ಷರಗಳು ಬರುತ್ತೆ. 2 ಅಕ್ಷರದ್ದು, 3 ಅಕ್ಷರದ ಪದ, 5 ಅಕ್ಷರದ ಪದಗಳನ್ನ ನಾವು ಮಾಡ್ತಾ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ನಾನು ಗಮನಿಸಿರೋ ಹಾಗೆ ನನ್ನ 15-20 ವರ್ಷದ ತಂತ್ರಜ್ಞಾನ ವೃತ್ತಿಯಲ್ಲಿ ನಾನು ಗಮನಿಸಿದ್ದು ಒಂದೋ ಎರಡೋ ಗೇಮ್ಗಳಷ್ಟೇ. ಅದು ಚೆನ್ನಾಗಿದೆ. ಈಗ ನಾನು ಹೇಳಿದಾಗ ಅದೊಂದು, ಇನ್ನೊಂದು ಹಾವು ಏಣಿ ಆಟ ಅಂತ ಯಾವುದೋ ಒಂದಿದೆ, ಅದರಲ್ಲೂ ಅಷ್ಟೇ. ಕನ್ನಡದ ಯಾವುದೋ ಒಂದು ಇದನ್ನ ಪದನ ಸೇರಿಸ್ಬೇಕು, ಅದು ಮುಂದಕ್ಕೆ ಹೋಗುತ್ತೆ. ಸೊ ಆ ಥರದ್ದೆಲ್ಲ ಇದೆ. ಆದ್ರೆ ನನಗೆ ಜಿಲೇಬಿ ಒಂದು ತುಂಬಾ ಹಿಡಿಸ್ತು. ಅಕ್ಷರಗಳ ಗಮನ ಆ ಕಡೆ ಹೋಗುತ್ತೆ, ಪದಗಳ ಗಮನ ನಮಗ್ ಬರುತ್ತೆ, ಹೊಸ ಹೊಸ ಪದಗಳು ನಮಗ್ ಕಾಣಿಸಕ್ ಶುರುವಾಗುತ್ತೆ, ಚಿಂತನೆಗಳು ಜಾಸ್ತಿ ಆಗುತ್ತೆ. ಬಹುಶಃ ಆ ತರದ ಆ್ಯಪ್ಗಳು ಇನ್ನೊಂದಷ್ಟು ಅಭಿವೃದ್ಧಿ ಆದ್ರೆ ನಮ್ಮ ಕನ್ನಡದ ಯುವಕರು, ತಂತ್ರಜ್ಞಾನ ನಿಪುಣರು ಅದನ್ನ ಸೃಷ್ಟಿ ಮಾಡಿದ್ರೆ ಬಹುಶಃ ಅದು ಒಂದು ಆಶಾದಾಯಕವಾಗುತ್ತೆ.
ಖಂಡಿತ. ಈಗ ನಾನು ಹೇಳ್ಬೇಕಂದ್ರೆ ಆಟದ್ದು ಯಾವ ರೀತಿ ಮಾಡ್ಬೋದು ಅಥವಾ ವ್ಯಾಕರಣವನ್ನ ಹೇಗೆ ತಂತ್ರಜ್ಞಾನದಲ್ಲಿ ಮಾಡ್ಬೋದು ಅನ್ನೋದು ನನಗೊಂದು ಸಾಕಷ್ಟು ಐಡಿಯಾಗಳಿರ್ಬೋದು. ಆದ್ರೆ ಅದನ್ನ ನಾವು ತಂತ್ರಜ್ಞಾನ ಪರಿಣತರಲ್ಲ ನಾವು.
ಹೌದು ಹೌದು, ನಿಜ.
ಅದನ್ನ ಮಾಡೋವಾಗ ಅಂತವ್ರು ಮಾಡಕ್ಕೆ ಆಸಕ್ತಿ ತೋರಿಸಿ ಬಂದ್ರೆ ನಾವು ಖಂಡಿತ ಅಂತದನ್ನ ತಯಾರು ಮಾಡ್ಬೋದು.
ಹೌದು
ಮಕ್ಕಳನ್ನ ಆಕರ್ಷಣೆ ಮಾಡೋದಕ್ಕೂ ಇದೆಲ್ಲ ಬೇಕಲ್ವಾ?
ಹೌದು ಹೌದು
ನಾವು ಪಠ್ಯ ಪುಸ್ತಕಗಳು ಕೂಡ ನಾವು ಹೋಲಿಸಿದಾಗ ಬೇರೆ ಯಾವ್ದೋ ಅಂತಾರಾಷ್ಟ್ರೀಯ ಮಟ್ಟದ ಬೇರೆ ಪುಸ್ತಕಗಳಿಗೂ ಕನ್ನಡ ಪುಸ್ತಕದ ಗುಣಮಟ್ಟ ಹೇಗಿದೆ, ಈ ಹೋಲಿಕೆಗಳು ಬರುತ್ತೆ. ಅದು ಒಂದ್ ಬೇರೆದೇ ವಿಷಯ.
ಹೌದು ಹೌದು
ಅದ್ರ ಜೊತೆಗೆ ತಂತ್ರಜ್ಞಾನ ಬೇರೆ ಭಾಷೆಗಳಲ್ಲಿ ವಿಷಯಗಳಲ್ಲಿ ಬಳಸೋವಾಗ ಕನ್ನಡದಲ್ಲಿ ಬಳಸ್ಬೇಕಾಗಿರೋದು ಬಹಳ ಬಹಳ ಮುಖ್ಯ.
ಹೌದು. ಈ
ಅದೇ ಎಲ್ಲಾನು ಅಲ್ಲ, ಆದ್ರೆ ಅದು ಕೂಡ ಮುಖ್ಯ ಅನ್ನೋದನ್ನ ನಾವು ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ ಇವತ್ತಿನ ದಿವಸ.
ಜೊತೆಗೆ ಕಲಿಕೆಯನ್ನು ಆಸಕ್ತಿದಾಯಕವಾಗಿ ಮಾಡಬಹುದು. ನನಗೆ ಇದನ್ನ ಮಾತಾಡ್ತಾ ಇನ್ನೊಂದು ಉದಾಹರಣೆ ನೆನಪಾಯಿತು. ಅದು ಆಂಗ್ಲ ಭಾಷೆಯ ಒಂದು ಆಟ. ಅದು ಮೊಬೈಲಲ್ಲಿ ಆಗಲ್ಲ, ಅದಕ್ಕೆ ನಮಗೆ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಯಾವ್ದಾದ್ರು ಒಂದು ಬೇಕು. ಒಂದು ಸಿಡಿಯಲ್ಲಿ ಬರ್ತಾ ಇತ್ತದು. ಅದನ್ನ ಹಾಕಿದಾಗ ಅದರಲ್ಲಿ ಒಂದು ವಾಕ್ಯ ಬರುತ್ತೆ, ಅದಕ್ಕೆ ಸೂಕ್ತವಾದ ಪದವನ್ನ ಹಾಕಬೇಕು. ಅದರಲ್ಲಿ ಕೆಲವು ಕಡೆ ಕ್ರಿಯಾಪದಗಳಿರುತ್ತೆ, ಕೆಲವು ಕಡೆ ನಾಮಪದಗಳಿರುತ್ತೆ, ಕೆಲವು ಕಡೆ ಸರ್ವನಾಮ ಇರುತ್ತೆ, ಕೆಲವು ಕಡೆ ಯಾವುದೋ ಒಂದೇ ಒಂದು ಒತ್ತಕ್ಷರ ನಾವು ಕೊಟ್ಟರೆ ಸಾಕು, ಅದನ್ನ ಹುಡುಕಿ ಹಾಕ್ತಾ ಹೋಗ್ಬೇಕು. ಅದು ಹಾಕಿದ್ರೇನೆ ಆ ನದಿ ದಾಟಕ್ಕಾಗೋದು. ಆ ಮಗು ಆಸಕ್ತಿ ಕೊನೆ ಕೊನೆ ಹೋಗೋ ಅಷ್ಟೊತ್ತಿಗೆ ಎಲ್ಲಾ ಏನ್ ಮಾಡಿರುತ್ತೆ ಅಷ್ಟನ್ನು ಸೇರಿಸಿ ಡಿಸ್ಪ್ಲೇ ಮಾಡುತ್ತೆ.
ತುಂಬಾ ಒಳ್ಳೆ,
ಇಷ್ಟನ್ನ ಸೆಂಟರ್ಗಳನ್ನ ಮಾಡೋದ್ರಿಂದ ಅದ್ಭುತವಾಗಿದೆ ಆಟಗಳು.
ಬಹಳ ಚೆನ್ನಾಗಿದೆ. ನಾನೇ ನೋಡಿಲ್ಲ, ನೀವು ತೋರಿಸಿ ನನಗೆ ಈ ಆಟನ.
ಆ ತರದ ಆಟಗಳನ್ನ ಕೊಟ್ಟರೆ ಬಹುಶಃ ಮಕ್ಕಳು ಎಲ್ಲದನ್ನು ಪಕ್ಕಕ್ಕಿಟ್ಟು ಅದನ್ನ ಆಟ ಆಡಕ್ ಶುರು ಮಾಡ್ತಾರೆ. ಓ, ನಾನು ಸೇರಿಸ್ಬೇಕು. ಯಾಕೆಂದ್ರೆ ಅದು ಎಷ್ಟು ಚೆನ್ನಾಗಿತ್ತು ಅಂದ್ರೆ ಆ ಒಂದು ಕ್ರಿಯೇಟಿವಿಟಿನೇ. ಯಾವ್ದೋ ಒಂದು ತಾತನ್ ತರ ಒಂದು ಕೋಲ್ ಇಟ್ಕೊಂಡ್ ಬರುತ್ತೆ, ಕುಟ್ಟುತ್ತೆ, ಸರಿಯಾದ್ರೆ ಒಂದ್ಸಲ ಕುಟ್ಟುತ್ತೆ, ಸರಿಯಾಗಿಲ್ಲ ಅಂದ್ರೆ 3 ಸಲ ಕುಟ್ಟುತ್ತೆ. ಸೊ ಆ ಶಬ್ದದಲ್ಲೂ ಕೂಡ ಮಗು ಅರ್ಥ ಮಾಡ್ಕೋಬೇಕು, ಓ ಇದು ಸರಿ ಇಲ್ಲ, ನಾನು ಬೇರೆ ಮಾಡ್ಬೇಕು.
ಹೌದು.
ಸೊ ಈ ತರದ ಪ್ರಯತ್ನಗಳು ಬಹುಶಃ ನಾವು ನೋಡ್ತಾ ಇರ್ತಕ್ಕಂಥ ವೀಕ್ಷಕರಲ್ಲಿ ಯಾರಾದ್ರೂ ಒಂಚೂರು ಅದಕ್ಕೆ ಪ್ರಯತ್ನ ಮಾಡಿದ್ರೆ ಬಹುಶಃ
ಮಾಡ್ಬೇಕು.
ಭಾಷಾ ಆಸಕ್ತಿಯಿಂದ ನಮ್ಮ ಕನ್ನಡದ ಮೇಲೆ ಅಭಿಮಾನನೂ ಜಾಸ್ತಿ ಆಗುತ್ತೆ.
ಖಂಡಿತ. ಪ್ರಯೋಗಾಲಯ ಅಂತ ಹೇಳಿದಾಗ ಈ ತರ ಪ್ರಯೋಗಗಳು ನಡಿಬೇಕು ಅನ್ನೋದು ಕೂಡ.
ಹೌದು, ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲು. ಹಾಗೆ ಇವತ್ತಿನ ಸಂಚಿಕೆ ಕಡೆಯ ಪ್ರಶ್ನೆಯನ್ನು ತಗೋತೀನಿ, ಯಾಕೆಂದ್ರೆ ಸಮಯದ ಇದಿರೋದ್ರಿಂದ. ಕನ್ನಡ ನಾಡಿನಲ್ಲಿ ಕನ್ನಡ ನುಡಿ ಕಲಿಕಾ ಮಾಧ್ಯಮವಾಗಬೇಕೇ ಅಥವಾ ಬೇಡವೇ?
ಇದು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ 100ಕ್ಕೆ 100% ಕನ್ನಡ ಮಾಧ್ಯಮ ಅಥವಾ ಮಾತೃಭಾಷಾ ಕಲಿಕೆ ಬಹಳ ಮುಖ್ಯ ಅಂತ. ನಮ್ಮ ದೇಶದಲ್ಲಿ ನೋಡಿ ಏನಾಗಿದೆ ಅಂದ್ರೆ, ಮಾತೃಭಾಷೆಯಲ್ಲಿ ಕಲಿಕೆ ಅನ್ನೋದನ್ನ ನಾವು ತುಂಬಾ ಗಂಭೀರವಾಗಿ ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಬಹುಭಾಷಾ ರಾಷ್ಟ್ರ ಆಗಿರೋದ್ರಿಂದ ಒಂದು ರಾಜ್ಯದ ಜನರು ಇನ್ನೊಂದು ರಾಜ್ಯಕ್ಕೆ ಬರ್ತಾ ಇರ್ತಾರೆ, ಮತ್ತೊಂದು ರಾಜ್ಯಕ್ಕೆ ಹೋಗ್ತಾ ಇರ್ತಾರೆ, ಅಲ್ಲಿ ಅವ್ರ ಮಾತೃಭಾಷೆಯಲ್ಲಿ ಕಲಿಸುವಂತ ಶಿಕ್ಷಕರು ಸಿಗ್ಬೇಕು, ಇದೆಲ್ಲ ಪರಿಸ್ಥಿತಿಗಳು.
ಹೌದು.
ಹಾಗಾಗಿ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ ಪ್ರಾದೇಶಿಕ ಭಾಷೆ ಅಂತ ಬಂತು.
ಹ್ಮ್.
ಅಂದ್ರೆ ಪ್ರಾದೇಶಿಕ ಭಾಷೆ ಯಾಕೆ ಆಯ್ತು ಅಂತಂದ್ರೆ ಎಲ್ಲರಿಗೂ ಬರುತ್ತೆ ಆ ಭಾಷೆ ಅನ್ನೋದು ಒಂದು ಅಸಂಪ್ಷನ್ ಅಂತ ಅನ್ಕೊಳ್ಳೋಣ ನಾವು. ಆದ್ರೆ ಇವತ್ತಿನ ಪರಿಸ್ಥಿತಿನೇ ಬೇರೆ ಇದೆ, ನಾವು ಅದನ್ನ ಹೇಳೋದಕ್ಕಾಗೋದಿಲ್ಲ.
ಹೌದು.
ಹಾಗಾಗಿ ಮಾತೃಭಾಷೆ ಕಲಿಕೆ ಅನ್ನೋದನ್ನ ನಾವು ತಾಯ್ನುಡಿ ಕಲಿಕೆ ಆಗ್ಲೇಬೇಕು, ಅದನ್ನ ಯಾವುದೇ ರೀತಿನಲ್ಲೂ ಬೇಡ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿ ಕೂಡ ಇದನ್ನೇ ಸೂಚಿಸುತ್ತೆ. ನೀವು CBSE ಬಗ್ಗೆ ಹೇಳ್ತಾ ಇದ್ರಿ, ಮಾಡೋ ಏನೋ CBSE ಅವ್ರು ಪ್ರಯತ್ನ ಪಡ್ತಾ ಇದಾರೆ ಮಾತೃಭಾಷೆಯಲ್ಲಿ ಕಲಿಸೋದು ಅಂತ ಹೇಳಿ.
ಹೌದು. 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 ಹೌದು, ಅವರವರ ಮಾತೃಭಾಷೆಯಲ್ಲೇನೆ ಕಲಿಸ್ಬೇಕು, ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ತರಗತಿಗಳಲ್ಲಿ.
ಪ್ರಾಥಮಿಕ, ಹೌದೌದು, ಐದನೇ ನಾಲ್ಕನೇ ತರಗತಿವರೆಗೂ ಆ ರೀತಿ ಕಲಿಸ್ಬೇಕು ಅನ್ನೋದನ್ನ ನ್ಯಾಷನಲ್ ಪಾಲಿಸಿ, ಎಜುಕೇಶನ್ ಪಾಲಿಸಿ ಆಗ್ಲೇ ಹೇಳಿದೆ.
ಹೌದು.
ಆದ್ರೆ ಪ್ರಾಯೋಗಿಕವಾಗಿ ಇರುವಂತಹ ಅಡೆತಡೆಗಳಿಂದಾಗಿ ಅದು ಸಾಧ್ಯ ಆಗಿಲ್ಲ.
ಹೌದು.
ಆದ್ರೆ ನಾನ್ ನೋಡಿದೀನಿ, ಬೆಂಗಾಲಿಗಳು ಅವರೆಲ್ಲಾನು ಏನ್ ಮಾಡ್ತಾರೆ ಅಂತಂದ್ರೆ, ಎಲ್ಲೇ ಇರ್ಲಿ ಅವರು ಹೊರಗಡೆ ತಮ್ಮ ಮಾತೃಭಾಷೆಯನ್ನ ಕಲಿಸುವಂತ ಪ್ರಯತ್ನಗಳನ್ನ ಮಾಡ್ತಾರೆ.
ಹಾ. ನಿಜ ನಿಜ ನಿಜ.
ಭಾಷೆನಾದ್ರೂ ಕಲಿಸ್ತಾರೆ, ಮಾಧ್ಯಮ ಆಗುತ್ತೋ ಬಿಡುತ್ತೋ.
ಹೌದು. ಹೌದು. ಹೌದು.
ಈಗ ಬೇರೆ ದೇಶಗಳನ್ನ ನಾವು ನೋಡಿದ್ರೆ ಫ್ರಾನ್ಸ್ ಅಲ್ಲಿ ಇರ್ಬೋದು, ಸ್ಪೇನ್ ಅಥವಾ ಜಪಾನ್, ಜರ್ಮನಿ, ಇಂಥ ದೇಶಗಳಲ್ಲೂ ಅವರು ತಮ್ಮ ಮಾತೃಭಾಷೆ, ನೆಲದ ಭಾಷೆಯನ್ನ ಮೊದಲು ಕಲಿಸ್ತಾರೆ. 5ನೇ ಕ್ಲಾಸ್ ಆದ್ಮೇಲೆ ಆ ಹಂತದಲ್ಲಿ ಅವ್ರು ಇಂಗ್ಲಿಷ್ ಭಾಷೆಯನ್ನ ಕಲಿಸುವಂತದ್ದು ವ್ಯವಸ್ಥೆ ಇದೆ.
ಹ್ಮ್.
ಹಾಗಾಗಿ ಆದ್ರೆ ನಾವು ಇಲ್ಲೇನಾಗಿದೆ, ಅದನ್ನ ಬಿಟ್ಟು ತುಂಬಾ ದೂರಕ್ಕೆ ಹೋಗಿದೀವಿ ನಾವು.
ಹ್ಮ್.
ಪುನಃ ಅದೇ ಹಾದಿಗ್ ಬರ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಇದೆ. ಆದ್ರೆ ಸರ್ಕಾರಗಳು ಇದರ ಪ್ರಾಮುಖ್ಯತೆಯನ್ನ ಅರ್ಥಕೊಂಡು ಮಾಡಿದ್ರೆ ನಿಜವಾಗ್ಲೂ ಅದು ಅದ್ಭುತವಾದಂತ ವಿಷಯ. ಆದ್ರೆ ಅದ್ರ ಜೊತೆಗೆ ಇಂಗ್ಲಿಷ್ ಕಲಿಕೆನೂ ಕೂಡ ಜೊತೆ ಜೊತೆಗೆ ಆಗ್ಬೇಕಾಗಿರುವಂತ ಅನಿವಾರ್ಯತೆ ಇದೆ. ನೋಡಿ, ಇದನ್ನ ನಾನು ನೇರವಾಗಿ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ಸರ್ಕಾರಿ ಶಾಲೆಗೆ ಯಾಕೆ ಇಂಗ್ಲಿಷ್ ಮಾಧ್ಯಮ ಇರ್ಬಾರ್ದು, ಬಡವರು ಇಂಗ್ಲಿಷ್ ಕಲಿಬಾರ್ದ, ಈ ತರ ಎಲ್ಲಾನು ಪ್ರಶ್ನೆಗಳು ಬರುತ್ತೆ.
ಹೌದು. ಹೌದು. ಹಾ. ಹೌದು.
ಯಾಕೆ ಬರ್ತಾ ಇದೆ ಅಂದ್ರೆ, ನೀವು ಮಾತೃಭಾಷೆ ಕಲಿಕೆ ಮಾಡ್ತಿದೀವಲ್ಲ, ಬೋಧನೆ ಮಾಡ್ತಿದೀವಿ, ಇಂಗ್ಲಿಷ್ನ ನೀವ್ ಯಾವ ರೀತಿ ಕಲಿಸ್ತಾ ಇದ್ದೀರಾ,
ಹೌದು.
ಹೌದು
ಆ ಮಕ್ಕಳಿಗೆ ಇಂಗ್ಲಿಷ್ನಲ್ಲಿ ಮಾತಾಡಕ್ ಬರ್ತಾ ಇಲ್ಲ, ಅದನ್ನ ಒಪ್ಕೋಬೇಕು ತಾನೆ.
ಹೌದು ಹೌದು,
ಅದ್ ಸಾಧ್ಯ ಇರ್ಲಿಲ್ವಾ? ವಾರಕ್ಕೆ 5 ದಿನ ತರಗತಿಗಳಿದೆ ಅಂತಂದಾಗ ಕನ್ನಡ ಮಾಧ್ಯಮದಲ್ಲಿ ಓದಿರುವಂತ ಮಕ್ಕಳು ಇಂಗ್ಲಿಷಲ್ಲೂ ಚೆನ್ನಾಗಿ ಮಾತಾಡಿದ್ರೆ ಯಾರಿಗಾದ್ರು ಸಮಸ್ಯೆ ಆಗುತ್ತಾ?
ಖಂಡಿತವಾಗ್ಲೂ ಆಗೋದಿಲ್ಲ, ಅವ್ರಿಗೂ ಬಂದಂಗ ಆಗುತ್ತಲ್ಲ ಅದು.
ಮತ್ತೆ ಪುನಃ ನಾವು ಶಿಕ್ಷಣ ವ್ಯವಸ್ಥೆಯಲ್ಲಿರುವಂತಹ ದೋಷಗಳನ್ನ ನಾವು ಗಮನಿಸ್ಬೇಕಾಗತ್ತೆ ಇಲ್ಲಿ. ಇದೆಲ್ಲ ಸುದೀರ್ಘವಾಗಿ ನಾವು ಚರ್ಚೆ ಮಾಡ್ಬೇಕಾಗಿರುವಂತ ವಿಷಯಗಳು.
ಹೌದು ಹೌದು
ಮುಂದಿನ ಸಂಚಿಕೆಗಳನ್ನ ನಾವು ತಗೊಳ್ಳೋಣ ಇದ್ರ ವಿಷಯಗಳನ್ನ, ಆಳವಾಗಿ ವಿಷಯಗಳನ್ನ.
ಹೌದು. ನಿಜವಾಗ್ಲೂ ಇವತ್ತು ಸಾಕಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಮಾತಾಡ್ತಾ ಹೋಗಿದ್ವಿ. ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ರೆ ತಮಗೆ ಹೃತ್ಪೂರ್ವಕ ಧನ್ಯವಾದ. ವೀಕ್ಷಕರೇ, ನಮ್ಮ ಕನ್ನಡ ಭಾಷಾ ವಿಚಾರದಲ್ಲಿ ಹೀಗೆ ಸಾಕಷ್ಟು ಸಮಸ್ಯೆಗಳಿವೆ. ಈಗ ಕೆಲವನ್ನ ಮಾತ್ರವನ್ನೇ ತಗೊಂಡು ನಾವಿಲ್ಲಿ ಅವಲೋಕನವನ್ನು ಮಾಡಿದ್ದೇವೆ. ನಿಮ್ಮಲ್ಲಿಯೂ ವಿಭಿನ್ನವಾದಂತಹ ಸಮಸ್ಯೆಗಳು, ಅದಕ್ಕೆ ಮಾರ್ಗೋಪಾಯಗಳು ಇದ್ದರೆ ದಯಮಾಡಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಅದನ್ನ ಪರಿಹಾರನೋ ಅಥವಾ ಬೇರೆ ಬಳಸ್ಕೊಳ್ಳೋ ಒಂದು ಈ ಚಿಂತನೆಯಲ್ಲಿ ನಾವು ಸಾಗೋಣ. ಭಾಷಾ ವಿದ್ಯಾ ಕನ್ನಡ ಕಲಿಕೆಗಾಗಿ ಸಿದ್ಧಪಡಿಸಿರ್ತಕ್ಕಂತಹ ಕಲಿಕಾ ತರಗತಿಗಳ ಮಾಹಿತಿ ಭಾಷಾ ವಿದ್ಯಾ ಜಾಲತಾಣದಲ್ಲಿ ಲಭ್ಯ ಇದೆ. ದಯಮಾಡಿ ಅಲ್ಲಿಗೆ ಭೇಟಿ ಕೊಟ್ಟು ವಿಷಯಗಳನ್ನು ತಿಳ್ಕೊಳ್ಳಿ, ನಮ್ಮನ್ನೂ ಸಂಪರ್ಕಿಸಬಹುದು. ಜೊತೆಗೆ ಆತ್ಮೀಯರೇ, ಎಲ್ಲರೂ ಒಟ್ಟಾಗಿ ಕನ್ನಡದ ರಥವನ್ನು ಎಳೆಯೋಣ. ಕನ್ನಡವನ್ನ ಮನೆ ಮನಕ್ಕೆ ಮಲ್ಲಿಗೆಯಾಗಿಸುವಲ್ಲಿ ತೊಡಗಿಸಿಕೊಳ್ಳೋಣ. ಕನ್ನಡ ನಾದದ ಝೇಂಕಾರವನ್ನ ಎಲ್ಲೆಡೆ ಮೊಳಗಿಸೋಣ. ಕನ್ನಡವನ್ನ ಬಳಸೋಣ, ಉಳಿಸೋಣ. ಕನ್ನಡ ನಂದಾದೀಪ, ಬೆಳಗಲಿ ನಿರಂತರ ಕನ್ನಡದ ದೀಪ, ನಿರಂಜನ ನಿರ್ಮಲ ನಂದಾದೀಪ, ಹೊಮ್ಮಿಸಲಿ ಹೊಂಬೆಳಕ ದಶ ದಿಕ್ಕಿನೆಡೆಗೆ, ಗಡಿನಾಡ ದಾಟಿ ಹೊರನಾಡ ಕಡೆಗೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ Karnataka ರಾಜ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರ.